ಬಂದಿಲ್ಲ ಸರ್ ಗೃಹಲಕ್ಷ್ಮಿನೂ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರ್ ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನ ಬಗ್ಗೆ ಬರ್ತದೆ ಖಂಡಿತ ನಾವ್ ಏನ್ ಮಾತು ಕೊಟ್ಟಿದ್ವಿ ಮಾತಂತೆ ನೋಡ್ತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡಬೇಡಿ ಅಂತ ಹೇಳಿದ್ದಾರೆ ಸರ್ ರಾಜನ್ ಅವ್ರು ಹೇಳಿದ್ದಾರೆ ಸರ್ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆಗೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳ ನಮ್ಮ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸ್ ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸರ್ಸ್ ಎಲ್ಲ ಹೋಗ್ತಾ ಇದ್ದೀನಿ ಟೂ ಡೇಸು ಅಲ್ಲೆಲ್ಲ ಭಾಷಣ ಮಾಡೋದು ಮಾತಾಡ್ತಾ ಬಂದಿಲ್ಲ ಸರ್ ಗೃಹಲಕ್ಷ್ಮಿನ ಸ್ವಲ್ಪ ಇದಾಗಿದೆ ಆಗ್ತೀವಿ ಮೂರು ತಿಂಗಳಿಂದ ಗೃಹಲಕ್ಷ್ಮಿ ಇಲ್ಲ ಅನ್ನೋ ಭಾಗ್ಯದು ಬರ್ತದೆ ಖಂಡಿತ ನಾವೇನು ಮಾತು ಕೊಟ್ಟಿವಿ ಮಾತು ನೀಡ್ತೀವಿ ಎಐಸಿಸಿ ನಾಯಕರ ಹೆಸರನ್ನ ನೀವು ದುರುಪಯೋಗ ಸರ್ ರಾಜನ್ ಅವರು ಹೇಳಿದ್ದಾರೆ ಸರ್ ಎಚ್ಚರಿಕೆಗೆಲ್ಲ ಬಗ್ಗಲ್ಲ ನಾನು ಎಚ್ಚರಿಕೆ ಎಚ್ಚರಿಕೆ ನಡೆಯಲ್ಲ ನಾನು ಎಐಸಿಸಿ ಹೆಸರನ್ನ ಅವ್ರ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ ಚರ್ಚೆ ಬೇಡ ಈಗ ಒಂದು ನಾನು ಕೇರಳಕ್ಕೆ ಹೋಗ್ತಾ ಇದ್ದೀನಿ ಕೇರಳ ಅಂತ ಪಾರ್ಟಿ ಪ್ರೋಗ್ರಾಮ್ ಇದೆ ನಾಳೆ ಆಲ್ ಇಂಡಿಯಾ ಮಿನಿಸ್ಟರ್ಸ್ ಕಾನ್ಫರೆನ್ಸು ರಾಜಸ್ಥಾನದಲ್ಲಿದೆ ಸೊ ಅದಕ್ಕೆ ನಾನು ಹೋಗ್ತಾ ಇದ್ದೀನಿ ನಾನು ನಮ್ಮೆಲ್ಲ ಆಫೀಸಸ್ ಎಲ್ಲ ಹೋಗ್ತಾ ಇದ್ದೀನಿ ಟೂ ಡೇಸು ಅಲ್ಲೆಲ್ಲ ಭಾಷಣ ಮಾಡಿ